ಗಾಂಧಿ ಜಯಂತಿ ಹಿನ್ನೆಲೆಯಲ್ಲಿ ಸ್ವಚ್ಛತಾ ಹಿ ಸೇವಾ ಎರಡು ಸಾವಿರದ ಇಪ್ಪತ್ತೈದು ಪ್ರಯುಕ್ತ ಉಚ್ಚಿಲ ಪೆರಿಬೈಲು ಬಳಿ ಬೀಚ್ ಸ್ವಚ್ಛತೆ ಕಾರ್ಯ ಗುರುವಾರ ನಡೆಯಿತು. ಭಾರತ್ ಪೆಟ್ರೋಲಿಯಂ ನೇತೃತ್ವದಲ್ಲಿ ಸ್ವಚ್ಛ ಭಾರತ ಮಿಷನ್ ಯೋಜನೆ, ಸೋಮೇಶ್ವರ ಪುರಸಭೆ, ಉಚ್ಚಿಲಗುಡ್ಡೆ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿದೆ. ಈ ವೇಳೆ ಮಾತನಾಡಿದ ಪುರಸಭೆಯ ಮುಖ್ಯಾಧಿಕಾರಿ ಮತಡಿ, ಪರಿಸರ ಸಂರಕ್ಷಣೆ ಎಲ್ಲರ ಜವಾಬ್ದಾರಿ. ಕಸ ಹಾಕಲು ಅಳವಡಿಸಿದ್ದ ಕಸದ ತೊಟ್ಟಿಯನ್ನ ಕಳ್ಳರು ಎಗರಿಸಿದ್ದಾರೆ. ಇದಕ್ಕಾಗಿ ಐದು ಕಸದ ತೊಟ್ಟಿಗಳ ಖರೀದಿಗೆ ಟೆಂಡರ್ ಕರೆಯಲಾಗಿದೆ ಎಂದರು. ಇನ್ನು ಭಾರತ್ ಪೆಟ್ರೋಲಿಯಂ ಮಂಗಳೂರು ಮಾರಾಟ ವಿಭಾಗದ ಅಧಿಕಾರಿ ಭರತ್ ಮಾತನಾಡಿ, ಬೀಚ್ ಸ್ವ ಸ್ವಚ್ಛತೆ ಎಲ್ಲರ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಸಂಸ್ಥೆ, ಪುರಸಭೆ ಮತ್ತು ಶಾಲಾ ಮಕ್ಕಳ ಸಹಕಾರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡು ಜಾಗೃತಿ ಮೂಡಿಸುತ್ತಿದೆ ಎಂದು ತಿಳಿಸಿದರು. ಇನ್ನು ಸೋಮೇಶ್ವರ ಪುರಸಭೆಯ ಉಪಾಧ್ಯಕ್ಷ ರವಿಶಂಕರ ಮಾತನಾಡಿದರು. ಸೋಮೇಶ್ವರ ಪುರಸಭೆಯ ಅಧ್ಯಕ್ಷೆ ಕಮಲಾ, ಭಾರತ ಪೆಟ್ರೋಲಿಯಂ ಮಂಗಳೂರು ಮಾರಾಟ ಪ್ರತಿನಿಧಿ ಮಂಜುನಾಥ್, ಪಳ್ನೀರ್ ವಿಭಾಗ ವ್ಯವಸ್ಥಾಪಕ ಜಯದೇವ್, ಸೋಮೇಶ್ವರ ವಿಭಾಗ ನಿರ್ವಾಹಕ ರಾಜೇಶ್ ಕುಮಾರ್ ಶೆಟ್ಟಿ, ವ್ಯವಸ್ಥಾಪಕ ರವೀಂದ್ರ ಶೆಟ್ಟಿ, ಪುರಸಭಾ ಸದಸ್ಯ ಅಬ್ದುಲ್ ಸಲಾಮ, ಸಿಬ್ಬಂದಿ ಹಾಗೂ ಸ್ವಚ್ಛತಾ ಕಾರ್ಮಿಕರು ಭಾಗವಹಿಸಿದ್ರು. ಪೌರ ಕಾರ್ಮಿಕೆ ಸ್ವಪ್ನ ವಂದಿಸಿದ್ರು.
ನಮಗೆ ಸಹಕಾರವನ್ನು ಕೊಡಬೇಕು. ಬೀಚ್ ಅನ್ನುವಂಥದ್ದು ಹೆಚ್ಚು ಅತಿ ಹೆಚ್ಚು ಪ್ರವಾಸಿಗರು ಬರುವಂಥ ಈ ಒಂದು ತಾಣ. ಇದನ್ನು ಸ್ವಚ್ಛವಾಗಿಡುವಂಥದ್ದು ನಮ್ಮ ನಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಆ, ಸಹಕಾರ ನೀಡಿದಂತಹ ನಮ್ಮ ಭಾರತ್ ಪೆಟ್ರೋಲಿಯಂನ ಪ್ರಮುಖರು ಹಾಗೂ ಸಿಬ್ಬಂದಿಗಳೆಲ್ಲರಿಗೂ ನಮ್ಮ ಸೋಮೇಶ್ವರ ಪುರಸಭೆಯಿಂದ, ಅದೇ ರೀತಿ ನಮ್ಮ ಮೂರೂರು ಬೋವಿ ಸಮಾಜದ ಅಧ್ಯಕ್ಷರು ಕೂಡ ಇದ್ದಾರೆ, ಅವರು ಅವರು ಈ ಭಾಗದಲ್ಲಿ ಇರುವಂಥವರು, ಅವರಿಗೂ ಕೂಡ ನಾವು ಪುರಸಭೆ ವತಿಯಿಂದ ಪ್ರೀತಿಯ ಧನ್ಯವಾದ ಅರ್ಪಿಸ್ತೇನೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ನಮ್ಮ ಸ್ವಚ್ಛ ಸೋಮೇಶ್ವರ, ಸ್ವಚ್ಛ ಈ ಬೀಚನ್ನು ಮಾಡುವಲ್ಲಿ ಸಹಕಾರ ಮಾಡಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.